ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ, ನೀವು ಇಲ್ಲಿ ನೋಡ್ಬೋದು, ಶ್ರೀರಾಮ ಸ್ಫೂರ್ತಿ ಅಂತ ಹೇಳ್ಬಿಟ್ಟು ಇದೊಂದು ತುಂಬಾ ವಿಶೇಷವಾಗಿರುವಂತಹ ಪುಸ್ತಕ ಆಗಿದೆ. ಶ್ರೀರಾಮ ಸ್ಫೂರ್ತಿ ಅಂದ ತಕ್ಷಣಕ್ಕೆ ಇದು ನಮಗೆ ರಾಮಾಯಣ ಪುಸ್ತಕ ಅಲ್ಲ, ಈಗ 7 ಕಾಂಡಗಳು ಸಹಿತವಾಗಿರುವಂತಹ ರಾಮಾಯಣ ಪುಸ್ತಕ ಅಲ್ಲ. ಬದಲಾಗಿ ರಾಮಾಯಣದಲ್ಲಿ ಬರುವಂತಹ ಹಲವಾರು ವಿಶಿಷ್ಟವಾದ ಕಥೆಗಳನ್ನು ಇಲ್ಲಿ ತುಂಬಾ ಅಂದರೆ ಒಂದೊಂದು ಪೇಜಲ್ಲೂ ಕೂಡ ಆ ಒಂದು ಕಥೆಗಳನ್ನು ಓದುವಂತಹ ವಿಶಿಷ್ಟವಾದ ಒಂದು ರೀತಿಯಲ್ಲಿ ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕವನ್ನು ಬರೆದಿರುವಂಥವ್ರು ಬಂದು ತುಕಾರಾಮ ಜಾಧವ್ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತಿಯೊಬ್ಬರು ಕೂಡ ಗೊತ್ತಿರ್ಬೋದು. ನೀವು ಇಲ್ಲಿ ನೋಡ್ಬೋದು, ಶ್ರೀ ಸಿದ್ದೇಶ್ವರ ಸ್ವಾಮಿಯವರ ಪ್ರೇರಣೆಯಿಂದ ಆದ ಕೃತಿ ಅಂತ ಹೇಳಿ. ಸಿದ್ದೇಶ್ವರ ಸ್ವಾಮಿಯವರ ಬಗ್ಗೆ ತುಂಬ ಜನಕ್ಕೆ ಈಗಾಗಲೇ ಗೊತ್ತೇ ಇರುತ್ತೆ. ಸೊ ಅವ್ರು ಮಾಡ್ತಾ ಇದ್ದಂಥ ಪ್ರವಚನಗಳು ತುಂಬಾ ಮೋಟಿವೇಶ್ನಲ್ ಆಗಿರ್ತಿತ್ತು. ಆ ಒಂದು ರಾಮಾಯಣದ ಕುರಿತಾಗಿ ಏನು ಒಂದು ಪ್ರವಚನಗಳನ್ನ ಅವ್ರು ಮಾಡ್ತಾಯಿದ್ರು, ಆ ಒಂದು ಪ್ರವಚನಗಳಲ್ಲಿ ಇರುವಂತಹ ವಿಶೇಷವಾದ ಮಾಹಿತಿಗಳನ್ನು ಇವರು ಇಟ್ಕೊಂಡು, ಅಂದರೆ ಸಿದ್ದೇಶ್ವರ ಸ್ವಾಮಿಯವರ ಪ್ರವಚನದಿಂದ ಪ್ರೇರಣೆಯನ್ನು ಪಡೆದು ಅವರು ಹೇಳ್ತಾ ಇದ್ದಂತಹ ರಾಮಾಯಣದ ಬಗ್ಗೆ ಏನು ವಿಷಯಗಳನ್ನು ಹೇಳ್ತಾ ಇದ್ರು, ಆ ಒಂದು ವಿಷಯಗಳನ್ನು ಕುರಿತಾಗಿ ಇವರು ತುಂಬಾ ವಿಶೇಷವಾದ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ನಿಮಗೆ ಇದರಲ್ಲಿ ಇವರು ಮಾಡಿರುವಂಥ ಈ ಒಂದು ವಿಶೇಷವಾದ ಪುಸ್ತಕದಲ್ಲಿ ಏನು ವಿಷಯ ಇದೆ ಅಂತ ನಾವೀಗ ನೋಡೋದಾದರೆ, ಇಲ್ಲಿ ನೋಡ್ಬೋದು, ಪರಿವಿಡಿ ಅಂತ ನಮಗೆ ಇಲ್ಲಿದೆ. ಈ ಪರಿವಿಡಿಯ ಒಳಗಡೆ ಸಂತಾನ ಕೊರತೆ, ಸಲಹೆ, ಜನಪ್ರೇಮ, ವಂಶ ಬಾಂಧವ್ಯ, ಹಿರಿಯಣ್ಣನ ನಡೆ, ಹೊಂದಾಣಿಕೆ, ಆಧ್ಯಾತ್ಮಿಕ ತಿಳುವಳಿಕೆ. ಈ ಒಂದು ಟೈಟಲ್ ಏನಿದೆ ಅಂದರೆ, ಈ ಒಂದು ಟೈಟಲ್ ಪರಿವಿಡಿಯಲ್ಲಿರುವಂಥ ಈ ಒಂದು ಟೈಟಲ್ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದು ಪುಟಗಳಲ್ಲಿ ವಿಸ್ತಾರವಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೀಗೆ ಈ ರೀತಿಯಾಗಿ ನಮಗೆ ಇಡೀ ಈ ಪುಸ್ತಕದಲ್ಲಿ ನಮಗೆ ಒಟ್ಟು 260 ಅಂದರೆ 260 ಈ ರೀತಿಯ ಒಂದು ವಿಶೇಷವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಒಂದು ಪುಸ್ತಕದ ಒಂದು ಪುಟಗಳು ಬಂದು ನಮಗೆ ಟೋಟಲಿ ಈ ಒಂದು ಪುಸ್ತಕದಲ್ಲಿ 445 ಪುಟಗಳನ್ನು ಈ ಒಂದು ವಿಶೇಷವಾದ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ನೋಡ್ಬೋದು, ಒಳಗಡೆ ಇರುವಂಥ ವಿಚಾರಗಳು ಏನಿದೆ ಅಂತಂದ್ಬಿಟ್ಟು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು. ಆ ಫೋಟೋದಲ್ಲಿ ಈ ಒಂದು ಪರಿವಿಡಿಲಿರುವಂಥ ಒಂದು ವಿಷಯದ ಹೆಡ್ಲೈನ್ ಇರುತ್ತೆ. ಅದ್ರ ಬಗ್ಗೆ ರಾಮಾಯಣದಲ್ಲಿ ಬರುವಂತಹ ಕಥೆಗಳನ್ನೇ ಇಲ್ಲಿ ವಿಸ್ತಾರವಾಗಿ, ಅಂದರೆ ಒಂದು ಪುಟಗಳವರೆಗೆ ವಿಸ್ತಾರವಾಗಿ ಅದರ ಒಂದು ಎಕ್ಸ್ಪ್ಲನೇಷನ್ನ ಮಾಡಿರುವಂಥದ್ದು ಈ ಪುಸ್ತಕ ಆಗಿದೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಪೇಜ್ಗಟ್ಟಲೆ, ಅಂದರೆ ಬರೀ ಈಗ ತುಂಬ ದೊಡ್ಡದಾಗಿರುವಂಥ ಕಥೆಗಳನ್ನು ತುಂಬ ಜನ ಓದೋದಕ್ಕೆ ಇಷ್ಟಪಡೋದಿಲ್ಲ. ಕೇವಲ ಒಂದೊಂದು ಪುಟಗಳಲ್ಲಿ ಇರುವಂತಹ ಒಂದು ವಿಸ್ತಾರವಾದ ಕಥೆಗಳಿತ್ತಂತಂದರೆ ಅದನ್ನು ತುಂಬ ಜನ ಓದೋದಕ್ಕೆ ಇಷ್ಟಪಡ್ತೀರ. ಸೊ ಆ ರೀತಿಯಾಗಿ ಯಾರು ಒಂದೊಂದು ಪುಟಗಳವರೆಗೆ ಒಂದೊಂದು ಕಥೆಗಳಿರುತ್ತೋ ಅಂಥ ಒಂದು ಪುಸ್ತಕಗಳನ್ನು ಯಾರು ಹುಡುಕ್ತಾ ಇದ್ದೀರೋ ಅವರಿಗೆ ಈ ಪುಸ್ತಕ ತುಂಬಾ ಒಂದು ಬೆಸ್ಟ್ ಪುಸ್ತಕ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರು ಈ ಒಂದು ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀರೋ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿ ಶ್ರೀರಾಮ ಸ್ಫೂರ್ತಿ ಅಂತ ಹೇಳಿ ಅದರಲ್ಲಿ ಮೆಸೇಜ್ನ ಕಳಿಸಿದ್ರೆ ಸಾಕು, ನಿಮಗೆ ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಮತ್ತು ನೀವು ಅದನ್ನು ಪೇಮೆಂಟ್ ಮಾಡಿ ಅದರ ಒಂದು ಸ್ಕ್ರೀನ್ಶಾಟು ಮತ್ತು ನಿಮ್ಮ ಒಂದು ಅಡ್ರೆಸ್ನ ಕಳಿಸ್ಕೊಟ್ರೆ ಸಾಕು, ನಿಮ್ಮ ವಿಳಾಸಕ್ಕೆ ಆ ಪುಸ್ತಕವನ್ನು ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಬೆಲೆ ಏನು ಅಂತ ನಿಮಗೆ ಈಗ ಹೇಳೋದಾದರೆ, ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು 500 ರೂಪಾಯಿ ಆಗುತ್ತೆ. ಯಾಕಂದರೆ ಇದು 445 ಪುಟಗಳನ್ನು ಈ ಪುಸ್ತಕ ಹೊಂದಿರೋದ್ರಿಂದ. ಆಮೇಲೆ ವಿಶೇಷವಾದ ಅಂದರೆ ಈ ಒಂದು ಪೇಪರ್ ಏನಿದೆಯಲ್ಲ, ಈ ಪುಸ್ತಕದಲ್ಲಿ ಬಳಸಲಾಗಿರುವಂಥ ಪೇಪರ್ಸ್ಗಳು ಕೂಡ ತುಂಬಾ ಬೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಪೇಪರಿಂದ ಈ ಒಂದು ಪುಸ್ತಕವನ್ನು ರೆಡಿ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಕವರ್ ಪೇಜ್ನು ಕೂಡ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ಇಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಫೋಟೋನು ಕೂಡ ನಾವಿಲ್ಲಿ ನೋಡ್ಬೋದು. ಸೊ ತುಂಬಾನೇ ಒಂದು ವಿಶೇಷವಾದ ಪುಸ್ತಕ ಅಂತಲೇ ಹೇಳ್ಬೋದು. ಇವರದ್ದೇ ಅಂದರೆ ಈಗ ತುಕಾರಾಮ ಜಾಧವ್ ಅನ್ನುವಂಥ ಒಬ್ರು ಲೇಖಕರು ಏನಿದ್ದಾರೆ, ಇನ್ನು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಪುಸ್ತಕದ ಹಿಂದೆನೆ ಆ ಪುಸ್ತಕಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಸುಂದರ ಜೀವನಕ್ಕೆ ಅಂದದ ನುಡಿಗಳು ಅಂತ ಹೇಳಿ ಒಂದು ಪುಸ್ತಕ ಇದೆ, ಮತ್ತೆ ಹೆಜ್ಜೆ ಗುರುತು ಅಂತ ಒಂದು ಪುಸ್ತಕ ಇದೆ, ಮತ್ತೆ ಭಾರತದ ಮಾಣಿಕ್ಯ ಯುವಜನರಿಗೆ ಸ್ಫೂರ್ತಿ ಅಂತ ಒಂದು ಪುಸ್ತಕ ಇದೆ, ನೀತಿ ಮಾರ್ಗಗಳು ಅಂತ ಒಂದು ಪುಸ್ತಕ ಇದೆ, ಮತ್ತೆ ಧರ್ಮ ಜೀವನ ಅಂತ ಒಂದು ಪುಸ್ತಕಗಳಿದೆ. ಸೊ ಇವರ ಎಲ್ಲ ಪುಸ್ತಕಗಳು ಕೂಡ ಶ್ರೀ ಸಿದ್ದೇಶ್ವರ ಸ್ವಾಮಿಯವರ ಪ್ರೇರಣೆಯಿಂದಲೇ ಇವರು ಮಾಡಿರುವಂತಹ ವಿಶೇಷವಾದ ಪುಸ್ತಕಗಳಾಗಿದೆ. ಸೊ ಹಾಗಾದ್ರೆ ಬನ್ನಿ, ಯಾಕೆ ತಡ, ಇಲ್ಲಿ ಕಾಣಿಸ್ತಾರಂಥ ಈ ಒಂದು ನಂಬರ್ಗೆ ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.